ಬದುಕ್ತೀವ ಬದುಕಕ್ಕಾಗಲ್ಲ, ಹೇಳೋಕ್ಕಾಗಲ್ಲ.
ಬಂಧುಗಳೇ, ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಸಿದ್ದೇಶ್ವರ ಬೆಟ್ಟದ ದರ್ಶನವನ್ನು ಮಾಡಿಸ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಬೇಡಿ. ಸೊ ನೋಡಿ, ಮಧುವನಹಳ್ಳಿ ನೋಡಿ, ಮಧುವಿನ ಹಳ್ಳಿಯಿಂದ ಸ್ವಲ್ಪ ಮುಂದೆ ಬನ್ನಿ. ಸೊ ಇಲ್ಲಿ ನಾವು ಸಿದ್ದೇಶ್ವರ ಬೆಟ್ಟಕ್ಕೆ ಭೇಟಿ ನೀಡ್ಬೋದು. ಒಂದು ಸುಂದರವಾದ ಬೆಟ್ಟ ಇದು. ಲಾಸ್ಟ್ ಟೈಮ್ ಇಲ್ಲಿ ಒಂದು ವಿಡಿಯೋ ಪ್ರಸಾರ ಮಾಡಿದ್ದೆ. ಯಾರೊಬ್ಬರು ನಮ್ಗೆ ಆಗದಿರೋರು ಆ ವಿಡಿಯೋನ ಡಿಲೀಟ್ ಮಾಡಿಸ್ಬಿಟ್ರು. ಏನು ಮಾಡೋಕ್ಕಾಗಲ್ಲ, ಆವತ್ತಿನ ಒಂದು ಸಿಚುವೇಶನ್ ನನಗೆ ಹಂಗಿತ್ತು, ಡಿಲೀಟ್ ಮಾಡಿಬಿಟ್ಟೆ. ದಯವಿಟ್ಟು ಕ್ಷಮೆ ಇರಲಿ. ಈಗ ಮತ್ತೊಮ್ಮೆ ಸಿದ್ದೇಶ್ವರರ ಒಂದು ಬೆಟ್ಟದ ದರ್ಶನ ಮಾಡಿಸ್ತಾ ಇದ್ದೀನಿ. ನೋಡಿ, ಬೆಟ್ಟ ನಾನು ಕೆಳಗಡೆಯಿಂದನೇ ತೋರಿಸ್ತೀನಿ. ನಿಮ್ಗೇನಾದರೂ ಈ ಬೆಟ್ಟ ಇಷ್ಟ ಆಗಿ ಇಲ್ಲ ನಾವು ನೋಡಬೇಕು ಅಂತಂದರೆ ಈ ಒಂದು ಮಧುವನಹಳ್ಳಿ, ಕೊಳ್ಳೇಗಾಲದಿಂದ ಒಂದು 4 ಕಿಲೋಮೀಟ್ರ್ ಬನ್ನಿ. ಸೊ ಇಲ್ಲಿ ಮಧುವನಹಳ್ಳಿ ಅಂತಿದೆ. ಇಲ್ಲಾಂದರೆ ಮೇಯ್ನ್ ರೋಡಲ್ಲಿ ನೀವು ಏನು ಬೈಪಾಸ್ ರಸ್ತೆ ಇದೆ ನೋಡಿ, ಅಲ್ಲಿ ಎಡಗಡೆ ತೆಗೆದುಕೊಂಡ್ರು ಆಯ್ತದೆ, ಇಲ್ಲ ಬಲಗಡೆ ತೆಗೆದುಕೊಂಡ್ರು ಆಯ್ತದೆ. ಹೆಂಗೆ ನೋಡಿ, ನಿಮ್ಗೆ ಹೆಂಗಾದ ಹಂಗೆ ಮಾಡಿ, ಅರ್ಥ ಆಯ್ತಾ? ಒಟ್ಟು ಲೊಕೇಶನ್ ಬಂದು ಮಧುವನಹಳ್ಳಿ ವಂಡರ್ ಬಾಳು ಅಂತಾರೆ ಇದೆ. ಈ ಸ್ಥಳಕ್ಕೆ ವಂಡರ್ ಬಾಳು ನೋಡಿದ್ರು ಪಕ್ಕ ಇರ್ತಕ್ಕಂಥ ಒಂದು ಊರಿದೆ, ಅದಕ್ಕೆ ವಂಡರ್ ಬಾಳು ಅಂತ ಕರೀತಾರೆ. ನಿಮ್ಗೇನಾರು ಈ ಬ್ಯೂಟಿಫುಲ್ ಲೊಕೇಶನ್ ನಿಮ್ಗೆ ಇಷ್ಟ ಆಯ್ತದೆ ಅಂದರೆ ಧಾರಾಳವಾಗಿ ಬರ್ಬೋದು. ನೋಡಿ ಹೆಂಗೆ ಕಾಣ್ತೈತೆ, ಒಂದು ಬ್ಯೂಟಿಫುಲ್, ಒಂದು ಅದ್ಭುತವಾದಂತಹ ಬೆಟ್ಟ. ಬೆಟ್ಟ ಇದುವೇ ಸಿದ್ದೇಶ್ವರ ಬೆಟ್ಟ. ಆಹಾ, ಗುಂಡಿ ಒಳಗಡೆ ಇಳಿಸ್ಬಿಟ್ಟೆ. ಹೌದೌದು, ಇರ್ತಾರೆ ಇಲ್ಲಿ. ಗಾಳಿ, ದೆವ್ವ, ಪೀಡೆ, ಪಿಶಾಚಿ ಎಲ್ಲನೂ ಬಿಡಿಸ್ತಾರಂತೆ ಮೇಲ್ಗಡೆ, ಅರ್ಥ ಆಯ್ತಾ? ಓಕೆ, ನಾನೊಂದು ಫೋಟೋ ಕ್ಲಿಕ್ ಮಾಡಬೇಕಿತ್ತು, ಆಮೇಲೆ ಮಾಡ್ಕೊತೀನಿ, ಪರವಾಗಿಲ್ಲ. ನೋಡಿ ಹೇಗಿದೆ, ಒಂದು ಅದ್ಭುತವಾದ ಲೊಕೇಶನ್ ಅಂತ ಹೇಳ್ಬೋದು. ಓ ಮದೇವ್, ಪೆಟ್ರೋಲ್ ಗಾನು. ಶಟ್, ನಾನು ಮರ್ತೇ ಬಿಟ್ಟೆ ಮದೇವ್. ಓ ಮೈ ಗಾಡ್. ಬಂಧುಗಳೇ, ಸೊ ಇದುವೇ ಸಿದ್ದೇಶ್ವರ ಬೆಟ್ಟ. ಪೆಟ್ರೋಲ್ ಖಾಲಿ ಆಗ್ಬಿಟ್ಟಿದೆ, ಹೋಗಿ ಪೆಟ್ರೋಲ್ ಹಾಕ್ಸ್ಕೊಂಬರ್ತೀನಿ. ಮತ್ತೊಂದು ಸಲ ವೀಡಿಯೋನ ಪ್ಲೇ ಮಾಡ್ತೀನಿ, ದಯವಿಟ್ಟು. ಓ ಆಫೇ ಆಗೋಯ್ತು.
ನಿಜವಾಗ್ಲೂ ಆಗಲ್ವಾ?
ಇಲ್ಲ, ಒಂದು ಸಲ ಬೆಂಡ್ ಮಾಡೋಣ. ಇಲ್ಲಿಗೆ ಬೆಂಡ್ ಮಾಡಿ ಹತ್ರ ಹೋಗುತ್ತೆ, ಮಧುನಹಳ್ಳಿ ತನಕ ಹೋಗುತ್ತೆ. ಅಯ್ಯೋ
ಮದನಹಳ್ಳಿನಲ್ಲಿ ಪೆಟ್ರೋಲ್ ಬಂಕ್ ಇದೆಯಾ?
ಇಲ್ಲ, ಇದು ಸಾಕು. ಏನಪ್ಪ ಅದು ಲೋಕಲ್ಲು, ಇದೊಂಚೂರು ಇಟ್ಕೊಳ್ಳಿ. ನಮ್ಮ ಮಾದೇವ್ ಸೆಂಟ್ ಹಾಕ್ಬಿಟ್ಟು ಗಮ್ಮ ಅಂತವನಕಪ್ಪ ನೋಡಿ ಹಿಂಗೆಲ್ಲ.